ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, Amrutadare ಧಾರಾವಾಹಿಯ ಇಂದಿನ ಸಂಚಿಕೆಯ ಪ್ರೋಮೋವನ್ನ ಜೀ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದೆ. ಈ ಸಂಚಿಕೆಯಲ್ಲಿ ಭೂಮಿಕಾ ಮತ್ತು ಗೌತಮ್ಗೆ ಆಘಾತವಾಗುವಂತಹ ವಿಚಾರವನ್ನ ಡಾಕ್ಟರ್ ಹೇಳಿದ್ದಾರೆ. ಭೂಮಿಕಾಗೆ ಗರ್ಭಕೋಶದ ಸಮಸ್ಯೆ ಇದೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಅಂದ ಹಾಗೆ ಇದು ಶಕುಂತಲಾ ದೇವಿ ಕಡೆಯ ಡಾಕ್ಟರ್. ಭೂಮಿಕಾಗೆ ಮಗು ಆಗುವುದು ಶಕುಂತಲಾ ದೇವಿಗೆ ಇಷ್ಟವಿಲ್ಲ. ಹೀಗಾಗಿ ತಾನೇ ನಾಟಕವಾಡಿ ಡಾಕ್ಟರ್ ಮೂಲಕ ಚೆಕಪ್ ಮಾಡಿಸಿದ್ದಾರೆ. ತನ್ನ ಡಾಕ್ಟರ್ ಮೂಲಕ ಭೂಮಿಕಾ ಗರ್ಭಿಣಿ ಅಲ್ಲ ಎಂದು ಸುಳ್ಳು ಹೇಳಿಸಿದ್ದಾರೆ. ಮಗುವಿನ ಕನಸಿನಲ್ಲಿರುವ ಭೂಮಿಕಾಗೆ ಇದರಿಂದ ದುಃಖವಾಗ್ತಿದೆ, ಗೌತಮ್ಗೂ ಬೇಸರವಾಗಿದೆ. ಆದರೆ ಇದೆಲ್ಲ ಶಕುಂತಲಾ ದೇವಿಯ ನಾಟಕ ಎಂದು ಅವರಿಗೆ ಗೊತ್ತಿಲ್ಲ. ಇಂದಿನ ಸಂಚಿಕೆಯಲ್ಲಿ ಶಕುಂತಲಾ ದೇವಿಯ ನಾಟಕ ಇನ್ನೊಂದು ಲೆವೆಲ್ಗೆ ಹೋಗಿದೆ. ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ಭೂಮಿಕಾಗೆ ನಿಮಗೆ ಗರ್ಭಕೋಶದ ಸಮಸ್ಯೆ ಇದೆ ಎಂದು ಹೇಳುತ್ತಾರೆ. ಇದನ್ನ ಕೇಳಿ ಗೌತಮ್ ಮತ್ತು ಭೂಮಿಕಾಗೆ ಆಘಾತವಾಗುತ್ತೆ. ಗರ್ಭಕೋಶವನ್ನೇ ತೆಗೆಸಿ ಎಂದು ಮಗುವಾಗದಂತೆ ಮಾಡಲು ಶಕುಂತಲಾ ದೇವಿ ಪ್ಲಾನ್ ಮಾಡಿದಂತೆ ಕಾಣಿಸ್ತಾ ಇದೆ. ಆದರೆ ಅಮೃತಧಾರೆ ಧಾರಾವಾಹಿಯ ಕತೆ ಈ ರೀತಿ ಆಗುತ್ತಿರುವುದು ಧಾರಾವಾಹಿಯ ಅಭಿಮಾನಿಗಳಿಗೆ ಇಷ್ಟವಾದಂತೆ ಕಾಣಿಸುತ್ತಿಲ್ಲ. ನಿನ್ನೆಯ ಸಂಚಿಕೆಯಲ್ಲಿ ಭೂಮಿಕಾ ಗರ್ಭಿಣಿ ಅಲ್ಲ ಎಂದು ಡಾಕ್ಟರ್ ಹೇಳಿದ್ರು. ಇಂದಿನ ಸಂಚಿಕೆಯಲ್ಲಿ ಗೌತಮ್ಗೆ ನುಗ್ಗೆಕಾಯಿ ಸಾಂಬಾರ್ ನೀಡ್ತಾ ಇದ್ದಾರೆ. ಈ ಮೂಲಕ ಅಜ್ಜಿ ಗೌತಮ್ಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಆದರೆ ಅದೇ ಸಮಯದಲ್ಲಿ ಡಾಕ್ಟರ್ ಗರ್ಭಕೋಶದ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.